ಮಂಡ್ಯದಲ್ಲಿ ಕಪ್ಪು ಪಟ್ಟಿ ಪ್ರದರ್ಶನಕ್ಕೆ ಮುಂದಾದ ರೈತರನ್ನು ಮನವೊಲಿಸಿದ ಪೊಲೀಸ್ ಇಲಾಖೆ. ರೈತರು ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನಂತರ ಜಯಚಾಮರಾಜೇಂದ್ರ ವೃತ್ತದ ಬಳಿ ಸೇರಿದ್ದ ರೈತರು ಕೃಷಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ಆಗ್ರಹಿಸಿದರು. ನಂತರ ಮಾತನಾಡಿದ ರೈತ ಸಂಘದ ಅಧ್ಯಕ್ಷರಾದ ಇಂಡುವಾಳು ಚಂದ್ರಶೇಖರ್ ಅವರು, ಸಕ್ಕರೆ ಕಾರ್ಖಾನೆ ವಿಷಯವಾಗಿ ಸಭೆ ಕರೆಯಲು ಹೇಳಿದ್ದು ಇದುವರೆಗೂ ಆ ಕೆಲಸ ಮಾಡಿಲ್ಲ. ಕಾರ್ಖಾನೆಯಲ್ಲಿ ಕಬ್ಬನ್ನು ಅರೆಯುವ ಕೆಲಸ ನಿಧಾನಗತಿಯಲ್ಲಿ ನಡೆಯುತ್ತಿದೆ. ಕಬ್ಬಿನ ಹಾಲನ್ನು ಹೆಬ್ಬಾಳದ ನಾಲೆಗೆ ಬಿಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಕಾರ್ಖಾನೆಯ ಅಧ್ಯಕ್ಷ ಹಾಗೂ ವ್ಯವಸ್ಥಾಪಕರನ್ನು ತಕ್ಷಣ ಬದಲಾಯಿಸಬೇಕು. ಇನ್ನು ಉಳಿದಂತೆ ಕೆಆರ್ಎಸ್ನಲ್ಲಿರುವ ನೀರು ಇದ್ದರೂ ಸಹ ಮಳವಳ್ಳಿ ಭಾಗಕ್ಕೆ ನೀರು ತಲುಪಿಲ್ಲ. ಕಾಮಗಾರಿಯ ನೆಪ ಹೇಳಿ ತಮಿಳುನಾಡಿಗೆ ನೀರನ್ನು ಬಿಡುತ್ತಿದ್ದಾರೆ. ಆ ನೀರು ಉಪಯೋಗ ಇಲ್ಲದೆ ಸಮುದ್ರ ಸೇರುತ್ತಿದೆ. ತಕ್ಷಣ ಅಧಿಕಾರಿಗಳು ಹಾಗೂ ರೈತರ ಒಡಗೂಡಿ ಸಭೆ ನಡೆಸಿ ರೈತರಿಗೆ ನ್ಯಾಯ ಕೊಡಿಸಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಚಂದ್ರಶೇಖರ್ ಇಂಡುವಾಳು, ಶಿವಳ್ಳಿ ಚಂದ್ರಶೇಖರ್, ಸೋಸಿ ಪ್ರಕಾಶ್, ಪ್ರಭುಲಿಂಗು, H J Shivaramu, K Ramalingegowda, K Biligowda, Manjesh Borlingegowda, Nagaraju Ganadalu, ಲಿಂಗೇಗೌಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇವತ್ತೇನು ಮಿನಿಸ್ಟರ್ ಬಂದಿದ್ರು, ಆ ಮಿನಿಸ್ಟರ್ಗೆ ಏನು ನಮ್ಮ ಮಂಡ್ಯ ಫ್ಯಾಕ್ಟ್ರಿ ಏನ್ ನಡೀತಾ ಇದೆ ಅಲ್ಲಿ ಅವ್ಯವಹಾರ, ಆ ಅವ್ಯವಹಾರದ ವಿಚಾರವಾಗಿ ಮನವಿ ಕೊಡೋಕೆ ನಾವು ಬಂದಿದ್ದು. ಇವತ್ತು ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ದು. ಯಾಕೆ ಅಂದ್ರೆ ಪೊಲೀಸರ ಒತ್ತಾಯದ ಮೇರೆಗೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡೋದಿಲ್ಲ, ನಮ್ಮ ಮನವಿಯ ನಮ್ಮ ಹತ್ರನೇ ಬಂದು ಸ್ವೀಕಾರ ಮಾಡಬೇಕು ಅಂತ ಹೇಳಿ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ದೇನೆ. ಒತ್ತಾಯ ಏನು ಅಂದ್ರೆ ಕಬ್ಬು ಕರೆಕ್ಟಾಗಿ ಸರಿಯಾಗಿ ನುರಿಬೇಕು, ಸಮಂಜಸವಾದ ಅಧ್ಯಕ್ಷನ ಆಯ್ಕೆ ಮಾಡಿಲ್ಲ, ಸಮಂಜಸವಾದ ಡಿಸಿನ ಆಯ್ಕೆ ಮಾಡಿಲ್ಲ. ಇವರಿಬ್ಬರನ್ನ ಮೊದಲು ವಜಾ ಮಾಡ್ಬೇಕು, ಎಂಡಿನೂ ಅಧ್ಯಕ್ಷನು ಇಬ್ರು ವಜಾ ಮಾಡಬೇಕು ಅಂತ ನಮ್ಮ ರೈತ ಸಂಘದ ಒತ್ತಾಯ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಶೇಖರ್ ಶಿವಳ್ಳಿ.
ಜಿಲ್ಲಾ ಸಮಸ್ಯೆಗಳ ಬಗ್ಗೆ ಮೀಟಿಂಗ್ ಕರೀರಿ ಅಂತ ಹೇಳ್ತಾನೆ ಇದ್ದೀವಿ, ಕರೀತಾನೆ ಇರಲಿಲ್ಲ. ನಾವು ಅದಕ್ಕೆ ಈಗ ಒಂದು ವಾರದ ಮುಂಚಿತವಾಗಿ ಏನು ಪತ್ರಿಕಾಗೋಷ್ಠಿ ಮಾಡಿ ಬಾವುಟಾರ್ಸಕ್ಕೆ ಬರ್ತಾರಲ್ಲ ಉಸ್ತುವಾರಿ ಮಂತ್ರಿಗಳು ಮತ್ತೆ ಮಾನ್ಯ ಶಾಸಕರು ಇಬ್ಬರಿಗೂ ಕಪ್ಪೋಟ ಪ್ರದರ್ಶನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಅಡ್ಡಾಕ್ಬಿಟ್ಟು. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ನಮ್ಮನ್ನು ಕರೆದು, ನೀವು ಕಪ್ಪೋಟ ಪ್ರದರ್ಶನ ಮಾಡೋದು ಬೇಡ, ಸ್ವಾತಂತ್ರ್ಯೋತ್ಸವ ಇಡೀ ದೇಶಕ್ಕೆ ಬಂದಿರೋದು ಅಂತ ಹೇಳಿದ್ರು. ಅದಕ್ಕೆ ಗೌರವ ಕೊಟ್ಟು ಅವರಿಬ್ಬರು ಮಾತಿಗೂ ನಾವು ಕಪ್ಪೋಟ ಮಾಡೋದನ್ನ ವಾಪಸ್, ಪ್ರದರ್ಶನ ಮಾಡೋದನ್ನ ವಾಪಸ್ ತಗೊಂಡ್ವಿ. ಅನಂತರ ನಮ್ಮ ಜಿಲ್ಲೆ ಸಮಸ್ಯೆಗಳು ಈಗ ನೋಡಿ, ಶುಗರ್ ಫ್ಯಾಕ್ಟ್ರಿ ಶುರುವಾಗಿ ಒಂದು ತಿಂಗಳಾಯ್ತು, ಕಬ್ಬನ್ನ ಸರಿಯಾಗಿ ಉದುರಿಸ್ತಾ ಇಲ್ಲ. ರೈತರು 12 ತಿಂಗಳು 13 ತಿಂಗಳು ಕಬ್ಬು ಬೆಳೆಸೋದನ್ನ ಹಾಲನ್ನ ಹೆಬ್ಬಳ್ಳಕ್ಕೆ ಬಿಡ್ತಾ ಇದಾರೆ ಅಂತ ಗುಮಾನಿ ಇದೆ. ಎಲ್ಲಾ ಫ್ಯಾಕ್ಟ್ರಿಯಲ್ಲೂ ಲಕ್ಷಾಂತರ ಟನ್ ಕಬ್ಬು ಹರಿದಿದ್ದಾರೆ ಆಗ್ಲೇ. ನಮ್ಮ ಫ್ಯಾಕ್ಟ್ರಿ ಇನ್ನೂ 45,000 ಹರಿತಾ ಇದಾರೆ. 3 ವರ್ಷ ಹೋರಾಟ ಮಾಡಿ ಫ್ಯಾಕ್ಟ್ರಿ ಉಳಿಸ್ಕೊಂಡಿದ್ದೀವಿ. ಇನ್ನು ನೀರು 2 ತಿಂಗಳಾಯ್ತು KRS ಅಣೆಕಟ್ಟೆ ತುಂಬಿ, ಎಲ್ಲಿ ನಾಲೆಗಳ ಮುಖಾಂತರ ನೀರ್ನ ತಡೆ ಬಂದು ಕರೆಸ್ತಾ ಇಲ್ಲ, ಎಲ್ಲ ಹೊಳೆ ಮುಖಾಂತರ ತಮಿಳ್ನಾಡಿಗೆ ಹೋಗಿ ಸಮುದ್ರಕ್ಕೆ ಹೋಯ್ತಾ ಇದೆ. ಯಾರು ಹೊಣೆ ಇದಕ್ಕೆ? ಜಿಲ್ಲಾ ಉಸ್ತುವಾರಿ ಮಂತ್ರಿ ಇಲ್ವಾ? MLAಗಳಿಲ್ವಾ? ರೈತರ ಪರ ಅಂತಾರೆ, 79 ವರ್ಷ ಆದ್ರೂ ರೈತರ ದೇಶದ ಬೆನ್ನೆಲುಬು ಅಂತಾರೆ, ಬೆನ್ನಿನ ಮೂಳೆನ ಮುರಿತಾ ಕೂತವ್ರೆ. 3 ತಿಂಗಳಾಗಿದೆ ರಾಗಿ ತಗೊಂಡು ಮದ್ದೂರಲ್ಲಿ 3 ಕೋಟಿ ರೂಪಾಯಿ ಕೊಡಬೇಕು, 3 ತಿಂಗಳಾಗಿದೆ, ಯಾಕೆ ಕೊಟ್ಟಿಲ್ಲ ಇನ್ನು?
ಉಸ್ತುವಾರಿ ಸಚಿವರು ಏನಂದ್ರು ಸರ್?
ಮೀಟಿಂಗ್ ಕರೀತೀವಿ, ಸೆಷನ್ ಮುಗಿದ ತಕ್ಷಣ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ರು.
ಸಮಸ್ಯೆಗಳ ಬಗ್ಗೆ.
ಅದ್ರ ಸಮಸ್ಯೆಗಳ ಬಗ್ಗೆ ಎಲ್ಲ ಚರ್ಚೆ ಮಾಡಿ. ಕಬ್ಬು 13 ತಿಂಗಳು 14 ತಿಂಗಳು ಆಯ್ತಾ ಕೂತಿದ್ರೆ ರೈತರು ಕಬ್ಬರಿದೆ ಯಾವಾಗ ನೇಣು ಹಾಕೋದು ಇನ್ನೇನ್ ಮಾಡ್ತಾರೆ ರೈತರು? ನಾವು ರೈತರ ಪರ ಇದೀವಿ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ರೈತರ ಪರ ಇವರು?
Okay sir.
Sir, ಈಗ ನೀರಿದ್ರು ಕೂಡ ಮಳವಳ್ಳಿ ಮತ್ತೆ ಮದ್ದೂರು ಕೊನೆ ಭಾಗ ರೈತರಿಗೆ ಇನ್ನೂ ನೀರೇ ತಲುಪಿಲ್ಲ, ನೀರೇ ಹೋಗಿಲ್ಲ, ಇನ್ನೂ ಒಟ್ಟನೆ ಹಾಕಿಲ್ಲ. ಈಗ ಆನೆ ಒಟ್ಲಾಗೋಕೆ ರೈತರು ಕಾಯ್ತಾ ಇದಾರೆ, ನೀರು ಬಂದಿಲ್ಲ. ಇವತ್ತು ಉಸ್ತುವಾರಿ ಮಂತ್ರಿ ಅಂದ್ರೆ ನೀರು ಬಿಡಿಸ್ತೀನಿ ಅಂತ ಸುಮ್ಮನೆ ಹಂಗಂತಾರೆ, ಇದುವರೆಗೂ ನೀರು ಹೋಗಿಲ್ಲ. ಯಾತಕ್ಕೆ ಈ ತರ ಇದು ಮಾಡ್ತಾ ಇದಾರೆ? ನೀರು ಇದ್ರು ತಮಿಳ್ನಾಡಿಗೆ ನೀರು ಹೋಯ್ತಾ ಇದೆ, ಕೊನೆ ಭಾಗ ನೀರೇ ಬಂದಿಲ್ಲ, ಕೊನೆ ಭಾಗ ನೀರೇ ಬಂದಿಲ್ಲ. ಅದನ್ನ ದಯವಿಟ್ಟು ಇವತ್ತೇನು ಬಾವುಟ ಬಂದ್ರೆ ಉಸ್ತುವಾರಿ ಮಂತ್ರಿ ಇವತ್ತು ತೀರ್ಮಾನ ತಗೊಂಡು ನಮ್ಗೆ ನೀರು ಎಸ್ಬೇಕು, ಇಲ್ಲ ಅಂತಂದ್ರೆ ಮುಂದಿನ ಹೋರಾಟವನ್ನ ನಾವು ಕೈಗೆತ್ಕೋಬೇಕಾಗ್ತದೆ.
ಓಕೆ.